Nodi swamy navirodu heege.
Hi ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಶುರು ಮಾಡೋಣ. ಇವತ್ತೇನಂದ್ರೆ ನಾನು ಕೆನೆಯನ್ನ ಸ್ಟೋರ್ ಮಾಡಿ ಇಡ್ತಾ ಇದ್ದೆ, ಅದರಿಂದ ಬೆಣ್ಣೆ ತೆಗೆಯೋದು ಹೇಗೆ ಅಂತ ನೋಡೋಣ. ಬೆಣ್ಣೆ ತೆಗೆದು ತುಪ್ಪ ಮಾಡಿರೋದನ್ನ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಅದನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡಿ. ಬನ್ನಿ ಬೆಣ್ಣೆ ತೆಗೆಯೋದು ಹೇಗೆ ಅಂತ ನೋಡೋಣ ಈಗ. ನೋಡಿ, ಇದು ಕೆನೆ ಒಂದು ಹದಿನೈದು ದಿನದಿಂದ ಹದಿನೈದು ಇಪ್ಪತ್ತು ದಿನ ಆಗಿದೆ. ಇದಿಷ್ಟನ್ನು ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಈಗ ನನಗೆ ಬೆಣ್ಣೆ ಬೇಕಾಗಿದೆ, ಹಾಗಾಗಿ ಇದರಿಂದ ನಾನು ಬೆಣ್ಣೆಯನ್ನು ತೆಕ್ಕೊಳ್ತೀನಿ. ನೋಡಿ, ಆಗಲೇ ತುಪ್ಪದ ಥರನೇ ಕಾಣ್ತಾ ಇದೆ ಈ ಬೆಣ್ಣೆ. ನೋಡಿ, ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ ಈಗ. ನೋಡಿ, ತಳದಲ್ಲಿ ಇನ್ನೂ ಗಟ್ಟಿಯಾಗಿ ಕೂತ್ಕೊಂಡಿದೆ. ಅಂದರೆ ದಿನ ಒಂದು ಲೀಟ್ರ್ ಯೂಸ್ ಮಾಡಿದ್ರೆ ತುಂಬ ಕೆನೆ ಸಿಗುತ್ತೆ. ಅವಾಗ ಒಂದು ಇಪ್ಪತ್ತು ದಿನಕ್ಕೆ ಇಷ್ಟು ಕೆನೆನ ನಾವು ಸ್ಟೋರ್ ಮಾಡ್ಬೋದು. ಇದನ್ನು ಮಿಕ್ಸಿ ಜಾರಿಗೆ ಬೇಕಾದರೂ ಹಾಕೋಬೋದು, ಇಲ್ಲ ಕಡ್ಗೋಲಿದ್ರೆ ಮನೇಲಿ ಕಡ್ಗೋಲಲ್ಲಿ ಕಡಿದ್ರೂ ಆಗತ್ತೆ. ಇದಕ್ಕೆ ಸ್ವಲ್ಪ ನಾನು ಕೋಲ್ಡ್ ವಾಟ್ರ್ ಇಟ್ಕೊಂಡಿದ್ದೆ ಫ್ರಿಡ್ಜಲ್ಲಿ, ಅದನ್ನು ಸ್ವಲ್ಪ ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ನೋಡೋಣ, ಕಡ್ಗೋಲಲ್ಲಿ ಕಡಿಯೋಣ. ಇದು ನಾನು ಶ್ರೀರಂಗಪಟ್ಟಣಕ್ಕೆ ಹೋದಾಗ ತೊಗೊಂಬಂದಿದ್ದಂಥ ಕಡ್ಗೋಲಿದು.
ಅದರದ್ದು ವಿಡಿಯೋ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕಲ್ಲಿ ಹಾಕಿರ್ತೀನಿ.
ಫ್ರಿಡ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿ ಆಗಿಬಿಟ್ಟಿದೆ ಕೆನೆ ಎಲ್ಲ.
ಶ್ರೀರಂಗಪಟ್ಟಣದ ಟೆಂಪಲಿಂದೆಲ್ಲ ಅಲ್ಲಿ ತಂದಿದ್ದು. ಇದಕ್ಕಿಂತ ತುಂಬ ದೊಡ್ಡ ದೊಡ್ಡ ಕಡ್ಗೋಲೆಲ್ಲ ಚೆನ್ನಾಗಿತ್ತು.
ಕೆನೆ ತಳದಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿದೆ, ಅಷ್ಟು ಗಟ್ಟಿಯಾಗಿದೆ.
ಬಟ್ ನನಗಿದು ಇಷ್ಟೇ ಸಾಕು ಅಂತ ನಾನು ತೊಗೊಂಡು ಬಂದಿದ್ದು. ಈಗ ಅನ್ನಿಸ್ತಾ ಇದೆ ಸ್ವಲ್ಪ ದೊಡ್ಡದು ತೊಗೋಬೇಕಾಗಿತ್ತು ಅಂತ.
ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಸುಮ್ಮನೆ ಈಗ ಕಡಿದ್ರೇ ಸಾಕು, ಎಷ್ಟೊಂದು ಬೆಣ್ಣೆ ಬರುತ್ತೆ ಇದರಿಂದನೇ. ಬ್ಲೆಂಡರಲ್ಲಿ ಕೂಡ ಬ್ಲೆಂಡ್ ಮಾಡಿದಾಗ ಬೆಣ್ಣೆ ಬರುತ್ತೆ, ಇಲ್ಲ ಮಿಕ್ಸಿ ಜಾರಿಗೆ ಕೂಡ ಹಾಕೋಬೋದು. ಕಡ್ಗೋಲಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ಟೈಮ್ ತಗೊಳುತ್ತೆ ಇದು. ಮಿಕ್ಸಿಲಾದರೆ ಬೇಗ ಒಂದು ಐದು ನಿಮಿಷಕ್ಕೇನೆ ಆಗ್ಬಿಡತ್ತೆ ನೋಡಿ. ಇದಿನ್ನು ಮಾಡೋಷ್ಟಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಹಂಗನ್ಸುತ್ತೆ ಒಂದು ಅರ್ಧ ಗಂಟೆ ಮೇಲಾಗತ್ತೆ ಅಂತ. ಈಗ ಪುಟ್ಟ ಕಡ್ಗೋಲಲ್ಲಿ ಕಡಿತಾ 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 ಹತ್ತು ನಿಮಿಷ ಆಯಿತು. ಇನ್ನೂ ಒಂದು ಹತ್ತು ನಿಮಿಷ ಆಗತ್ತೆ ಅಂದ್ಕೊತೀನಿ. ಪೂರ್ತಿ ಬೆಣ್ಣೆ ಆದಮೇಲೆ ತೆಗೆದು ತೋರಿಸ್ತೀನಿ ನಿಮಗೆ. ಆವಾಗವಾಗ ಸ್ವಲ್ಪ ಐಸ್ ವಾಟ್ರ್ ಹಾಕೊತಾ ಇದ್ರೆ ಮಾತ್ರ ಈ ಥರ ಬರುತ್ತೆ ನೋಡಿ. ತಿರುಗ್ಸೋಕ್ಕಾಗ್ತಾಯಿಲ್ಲ ನನಗೆ, ಅಷ್ಟು ಬಂದಿದೆ. ಇದನ್ನು ನಾನು ಫ್ರಿಡ್ಜಲ್ಲಿ ನೀರು ಇಟ್ಟಿದ್ದೀನಿ, ಕೋಲ್ಡ್ ವಾಟ್ರು. ನೋಡಿ, ಕರೆಕ್ಟಾಗಿ ಒಂದು ನಲ್ವತ್ತು ನಿಮಿಷ ಆಯಿತು ಇಷ್ಟು ತೆಗೆಯೋವಷ್ಟೊತ್ತಿಗೆ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ಅದೇ ಮಿಕ್ಸಿನಲ್ಲಿ ಮಾಡಿದರೆ ಅದೇ ನಿಮಿಷ. ಸೊ ಜಾರಲ್ಲಿ ಹೇಗೆ ಮಾಡ್ಕೊಳೋದು ಮಿಕ್ಸಿನಲ್ಲಿ ಅನ್ನೋದೂ ವೀಡಿಯೋ ಮಾಡಿದ್ದೀನಿ ನಾನು. ಎಷ್ಟು ಗಟ್ಟಿಯಾಗಿದೆ ನೋಡಿ, ಇಲ್ಲ ಅಂಟ್ಕೊಂಡ್ಬಿಟ್ಟಿದೆ. ಇದನ್ನು ತೆಗೆದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ತಣ್ಣೀರು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನೀಗ.
ಸ್ವಲ್ಪ ಬಿಸಿನೀರನ್ನು ಇಟ್ಕೊಂಡು ತೆಗಿಬೇಕಾಗತ್ತೆ, ಇಲ್ಲ ಕೈಗೆಲ್ಲ ಮೆತ್ಕೊಳತ್ತೆ. ಬಿಸಿನೀರನ್ನು ಎತ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಬೆಣ್ಣೆ ಮುದ್ದೆ. ಹ್ಞೂ
ನಿಮ್ಮ ಕಡೆ ಎಲ್ಲ ಹೇಗೆ ತುಪ್ಪ ಕಾಯಿಸ್ತೀರಾ ಅಂತ ಅಂದು ಕಮೆಂಟ್ ಮಾಡಿ. ತುಪ್ಪ ಕಾಯಿಸುವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀರಾ ಅಂತ ಅಂದು ಹೇಳಿ.
ತೆಗೆದು ಇಲ್ಲಿ ತಣ್ಣಗಿರೋ ನೀರಲ್ಲಿ ಹಾಕೋದಷ್ಟೆ. ಇದೆಲ್ಲ ಈ ಥರ ಬರುತ್ತೆ, ತೆಕ್ಕೋಬೇಕು. ನಾನು ಈ ಬೆಣ್ಣೆನ ಕಾಯಿಸೋದಕ್ಕೆ ಹೋಗಲ್ಲ. ಬೆಣ್ಣೆ ಕಾಯಿಸಿರೋ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿದೆ, ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ನಾನಿದು ಕೇಕ್ ಮಾಡೋದಕ್ಕೋಸ್ಕರ ಬೆಣ್ಣೆ ತೆಗೆದು ಇಟ್ಕೊಂಡಿದ್ದೀನಿ.
ಪ್ಲಮ್ ಕೇಕಿನ ಫುಲ್ ರೆಸಿಪಿ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ನಾನು ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಕ್ರಿಸ್ಮಸ್ ಪ್ಲಮ್ ಕೇಕನ್ನು ಮಾಡ್ತಾ ಇದ್ದೀನಿ, ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಚೆನ್ನಾಗಿದೆ ಅಲ್ಲ ಬೆಣ್ಣೆ ಮುದ್ದೆ? ನಾನು ಇಲ್ಲೇ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಧನ್ಯವಾದಗಳು.